ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಎಸ್ ಜಿ ಕಂಟೆಂಟ್ ಕ್ರಿಯೇಟರ್. ಇವತ್ತು ನಾನು ಆಧಾರ್ ಕಾರ್ಡನ್ನು ಅಪ್ಡೇಟ್ ಹೇಗೆ ಮಾಡಿಸುವುದು, ಹಾಗೆ ಎಲ್ಲಿ ಮಾಡಿಸುವುದು ಅಂತ ನಿಮಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೇಸಿಕ್ಕಾಗಿ ಆಧಾರ್ ಕಾರ್ಡನ್ನು ಲೈಫ್ ಟೈಮಲ್ಲಿ ಎರಡು ಸಾರಿ ಮಾತ್ರ ಅಪ್ಡೇಟ್ ಮಾಡಿಸ್ಬೇಕಾಗಿರುತ್ತೆ. ಫೋಟೋವನ್ನು ಮಾತ್ರ ಐದು ವರ್ಷಕ್ಕೊಮ್ಮೆ ಎಡಿಟ್ ಮಾಡಿಸ್ಬೋದು, ಅದನ್ನು ಬಿಟ್ಟು ಮತ್ತೆ ಮಾಡೋಕ್ಕಾಗಲ್ಲ. ಅದನ್ನು ನೀವು ತಮ್ಮ ಹತ್ತಿರದ ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಅಥವಾ ಪ್ರತಿ ಜಿಲ್ಲೆಯಲ್ಲಿ ಕರ್ನಾಟಕ ಒನ್ ಸೇವೆಗಳಂತ ಇರುತ್ತವೆ, ಅಲ್ಲಿ ಕೂಡ ಮಾಡಿಸ್ಬೋದು. ಹಾಗೆ ತಾವು ತಮ್ಮ ಹತ್ತಿರದ ಪೋಸ್ಟ್ ಆಫೀಸ್ನಲ್ಲಿ ಸಹ ತಮ್ಮ ಒಂದು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಬಹುದು. ಹಾಗೆ ಆಧಾರ್ ಕಾರ್ಡ್ ಸೇವಾ ಕೇಂದ್ರಗಳಂಥೇಳಿ ಒಂದು ಏರಿಯಾಗಳಲ್ಲಿ ಇರ್ತವೆ, ಅಲ್ಲಿ ತಾವು ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಸ್ಬೋದು. ಒಂದು ವೇಳೆ ತಮ್ಮ ಹತ್ತಿರದ ಆಧಾರ್ ಸೇವಾ ಕೇಂದ್ರಗಳಲ್ಲಿ ಆಗಲಿಲ್ಲ ಅಂದರೆ ನೀವು ಹತ್ತಿರದ ಆಧಾರ್ ಕಾರ್ಡ್ ಹೆಡ್ ಆಫೀಸು ರೇಸ್ ಕೋರ್ಸ್ ರೋಡ್ನ ಖನಿಜ ಭವನ ಹತ್ತಿರ ತಮಗೆ ಮೇನ್ ಹೆಡ್ ಆಫೀಸು ಕಂಡುಬರುತ್ತೆ. ನೀವು ಒಂದು ವೇಳೆ ಆನಂದರಾವ್ ಸರ್ಕಲ್ ಅಂದರೆ ಮೆಜೆಸ್ಟಿಕ್ಕಿಂದ ಬರೋದಾದರೆ ರೇಸ್ ಕೋರ್ಸ್ ರೋಡ್ ಅಂದರೆ ಬೆಂಗಳೂರು ಟ್ರಕ್ ಕ್ಲಬ್ಬಿಂದ ಚಾಲುಕ್ಯ ಸರ್ಕಲ್, ಚಾಲುಕ್ಯ ಸರ್ಕಲ್ ಏನು ಬರುತ್ತಲ್ಲ, ಚಾಲುಕ್ಯ ಸರ್ಕಲ್ವರೆಗೂ ಬಂದು ಅಲ್ಲಿ ಬಸವೇಶ್ವರ ಸರ್ಕಲ್ಲು ಅಂತಾರೆ ಅದಕ್ಕೆ. ಅಲ್ಲಿಂದ ನೀವು ಯೂಟರ್ನ್ ತೊಗೊಂಡ್ರೆ ಮುಂದೆ ಬಂದರೆ ಲೆಫ್ಟ್ಗೆ ಕಾಣೋದೇ ಖನಿಜ ಭವನ. ಖನಿಜ ಭವನದಲ್ಲಿ ನಮ್ಮ ಆಧಾರ್ ಕಾರ್ಡ್ನ ಮೇನ್ ಹೆಡ್ ಆಫೀಸ್ ಇರುತ್ತೆ. ಅಲ್ಲಿ ನಿಮಗೆ ಈ ಥರ ಖನಿಜ ಭವನ ಅಂತ ಬೋರ್ಡ್ ಸಹ ಸಿಗುತ್ತೆ. ಹಾಗೆ ನೀವು ಅದರ ಅಪೋಸಿಟು ಶಕ್ತಿ ಭವನ ಅಂದರೆ ಕೆ ಇ ಬಿ ಅವರ ಆಫೀಸ್ ಸಹ ಇರುತ್ತೆ. ನೀವು ಅದನ್ನು ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ನೀವು ಈಗ ಏನು ಬಸವೇಶ್ವರ ಸರ್ಕಲಿಂದ ಬರ್ತೀರಾ, ಬಂದ ತಕ್ಷಣ ಖನಿಜ ಭವನ, ಖನಿಜ ಭವನದಿಂದ ಲೆಫ್ಟ್ಗೆ ಒಳಗಡೆ ಹೋಗ್ತೀರ. ಒಳಗಡೆ ಹೋದ ತಕ್ಷಣ ನಿಮಗೆ ಈ ಥರ ಒಂದು ಬೋರ್ಡ್ ಸಿಗುತ್ತೆ. ಅದರಲ್ಲಿ ಯಾವ್ಯಾವ ಇಲಾಖೆಗಳು ಎಲ್ಲೆಲ್ಲಿದ್ದಾವೆ ಅಂತ, ಯಾವ್ಯಾವ ಫ್ಲೋರಲ್ಲಿದ್ದಾವೆ ಅಂತ ಬೇಕಾಗುತ್ತೆ. ನಮ್ಗೆ ಬೇಕಾಗಿರೋದು U I D A I. ನಾ ಏನು ತೋರಿಸ್ತಾ ಇದ್ದೀನಲ್ಲ, ಲೆಫ್ಟ್ ಕೆಳಗಡೆ ಹಾಗೆ ಮುಂದೆ ಬಂದರೆ ಮುಂದೆ ಎಡಗಡೆ ಯೂನಿಯನ್ ಬ್ಯಾಂಕ್ ಅಂತ ಸಿಗುತ್ತೆ ನಿಮಗೆ. ಯೂನಿಯನ್ ಬ್ಯಾಂಕಿಂದ ಕೆಳಗಡೆ ನಿಮ್ಗೆ ಏನು ಲೆಫ್ಟ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಒಳಗಡೆ ಹೋದರೆ ಈ ಥರ ಆಧಾರ್ ಕಾರ್ಡ್ ಸೇವಾ ಕೇಂದ್ರ ಸಿಗುತ್ತೆ. ಇಲ್ಲಿ ನಿಮಗೆ ಡೈರೆಕ್ಟಾಗಿ ಬಿಡಲ್ಲ, ಇಲ್ಲಿ ನೀವು ಟೋಕನ್ಗಳನ್ನು ತೊಗೋಬೇಕಾಗತ್ತೆ. ಇಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಬರೋದರಿಂದ ಸ್ವಲ್ಪ ಬೇಗನೆ ಬಂದು ಟೋಕನ್ ತೊಗೊಂಡ್ರೆ ನಿಮಗೆ ಅನುಕೂಲವಾಗುತ್ತೆ. ಇಲ್ಲಿ ಟೋಕನ್ ತೊಗೊಂಡ ತಕ್ಷಣ ನೀವು ಏನು ಮಾಡ್ಬೇಕಂದ್ರೆ ಒಳಗಡೆ ಹೋಗ್ಬೇಕು. ಒಳಗಡೆ ಕುಂತ್ಕೊಳ್ಳೋಕೆ ಜಾಗ ಇರುತ್ತೆ. ಇಲ್ಲಿ ಒಂದರಿಂದ ಐದು ಕೌಂಟ್ರುಗಳಿರ್ತವೆ. ಒಂದರಿಂದ ನಾಲ್ಕರಲ್ಲಿ ನಮ್ಗೆ ಏನು ಬೇಕು ಅದನ್ನು ಮಾಹಿತಿಗಳನ್ನು ಅಪ್ಡೇಟ್ ಆಗುತ್ತಾ ಇಲ್ವಾ ಅಂತ ಕೇಳ್ಬೋದು. ಇನ್ನು ಐದನೇ ಕೌಂಟ್ರಲ್ಲಿ ನಮ್ಮ ಡೇಟ್ ಆಫ್ ಬರ್ತನ್ನು ಎಷ್ಟು ಸಾರಿ ಸೇರಿಸ್ಬೋದು, ಏನು ಎಲ್ಲಿ ಯಾವ ಸ್ಥಳದಲ್ಲಿ ಹೋದರೆ ನಮಗೆ ಆಗುತ್ತೆ, ಯಾವ ಹಾಗೆ ನಾವು ಡೀಟೇಲ್ಸ್ಗಳನ್ನು ಎಲ್ಲಿ ಕೊಡಬೇಕು, ಅಪ್ಡೇಟ್ ಎಷ್ಟು ಸಾರಿ ಮಾಡ್ಬೋದು ಅನ್ನೋದನ್ನು ಅಲ್ಲಿ ಮಾಹಿತಿಗಳನ್ನು ತಿಳಿಸ್ತಾರೆ. ಅಪ್ಡೇಟ್ ಆಗುತ್ತೆ ಅನ್ನೋದಾದರೆ ಒಂದು ಚೀಟಿಯನ್ನು ಬರೆದು ಅವರು ಇದನ್ನು ತೋರಿ ಹತ್ತಿರ ಆಧಾರ್ ಕಾರ್ಡ್ ಸೇವಾ ಕೇಂದ್ರಗಳಿಗೆ ಹೋಗಿ ಇದನ್ನು ತೋರಿಸಿ ಅವರು ಮಾಡಿಕೊಡ್ತಾರೆ ನಿಮಗೆ ಅಂಥೇಳಿ ಹೇಳ್ತಾರೆ. ಆದರೂ ನಿಮಗೆ ಸದ್ಯ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದರೆ ಅದೇ ತರ್ಡ್ ಫ್ಲೋರಲ್ಲಿ, ಅದೇ ಬಿಲ್ಡಿಂಗ್ ತರ್ಡ್ ಫ್ಲೋರಲ್ಲಿ ಆಧಾರ್ ಕಾರ್ಡ್ನ ಹೆಡ್ ಆಫೀಸ್ ಇರುತ್ತೆ, ಅಲ್ಲಿ ಹೋಗಿ ತಾವು ಕೂಡ ಎನ್ಕ್ವೈರಿ ಮಾಡಿಕೊಳ್ಬೋದು.
ಇದು.
ಸಂಪೂರ್ಣವಾಗಿ ಆಧಾರ್ ಕಾರ್ಡ್ ಮಾಹಿತಿ ಇದು ನಾನೇ ಖುದ್ದಾಗಿ ತಿಳ್ಕೊಂಡಿರುವಂತಹ ಮಾಹಿತಿ. ತಮ್ಮೆಲ್ಲರಿಗೂ ಈ ಆಧಾರ್ ಕಾರ್ಡ್ ಬಗ್ಗೆ ತಿಳಿಸಿದ ಮಾಹಿತಿ ಇಷ್ಟವಾದಲ್ಲಿ ನಿಮ್ಮ ಎಸ್ ಜಿ ಕಂಟೆಂಟ್ ಕ್ರಿಯೇಟರ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿ ಇಷ್ಟವಾದಲ್ಲಿ ಎಲ್ಲರಿಗೂ ನಮಸ್ಕಾರ, ಶುಭ ದಿನ.